ಏನ್ ಮಾಡತ್ತೀರಪ್ಪ ತಮ್ಗಳೇ? ಓ ತಮ್ಗಳೇ, ಯಾಕಪ್ಪ ಹಿಂಗ್ ಕೂತ ಕುರಿ ಹಬ್ಸೋದು ಹಂಗ, ಮರಿ ಹಬ್ಸೋದು ಹಂಗ? ಟಪ್ರೆ ಬಿದ್ದಾನು ನಾವ. ಯವ್ವ. ಹಾ, ಕುರಿ ಮರಿ ಹಬ್ಸೋದಿಲ್ಲನ? ಕುರಿ ಮರಿ. ಹಾ, ಹೇಳ, ಕೆಸ ಪಸ ಹುಡುಗುದಿಲ್ಲ ಈ ಮಾಡಿದ ಬಾಳೆ ಹಂಗ ಬದುಕೆ ಹಂಗ? ಹಾ, ಹೇಳ. ಏ, ನೀವು ಮರಿ ನಡ್ರಿ ದನಿಗೆ. ಬರು ಹೇಳ್ತಾನ ಒಂದ್ ವಿಚಾರ ಇಲ್ಲ, ಮಣ್ಣಿಲ್ಲ. ಏನ್ ಮಾಡುದಪ್ಪ? ಅವ್ರ ಮಾತು ಕೇಳಲ್ಗ್ಯಾರ. ಔಷಧ ತರ್ಬೇಕಂತ ಕೈಯಾಗ ರೊಕ್ಕಿಲ್ಲ. ಹೋಗಿ ಉದ್ರಿನ ಕೊಡಲ್ಲ ಸುಮ್ಮ ಔಷಧವ. ಮಳಿ ಹತ್ತೈತಿ, ತಿನ್ನಾಕ ಮತ್ತು ಮನ್ಯಾಗ ಏನೂ ಇಲ್ಲ. ಮರಿನ ಹತ್ರ ಬಂದಿಲ್ಲ. ಹುಡುಗರ ದಡಿಗೆ ಹೋಗ್ಯಾವು. ಯಾವ ಮಾಡೋದು ಇದನ್ನ? ಏನ್ ಮಾಡತ್ತಿರಪ್ಪ?
ಯಾವಾರ? ಹಾಂ, ಆಯ್ತಲ್ಲ, ನಾಳೆಗೆ ಸೋಮವಾರ ಮರಿ ತೊಗೊಂಡು ಬಾಜಾರ್ಗೆ ಬರ್ತೀನಿ. ನಮ್ಮ ಅಣ್ಣ ಸ್ವಲ್ಪ ಮನೆಗೆ ಹೋಗ್ತಾನ, ಮತ್ತೆ ಬಾಜಾರ್ಗೆ ಬರ್ತೀನಿ. ಹೋಗಿ ಹ್ಞೂ.
ಯಾಕತ್ತಮ್ಮ? ಯಾರಿಗೆ ಮಾತಾಡತ್ತೀರಿ?
ದೋಸ್ತ ಹಚ್ಚಿದ್ನ ಇಲ್ಲ.
ದೋಸ್ತ,
ಹಾಂ.
ನಮ್ಮಪ್ಪ ಹಿಂಗೆ ಮಾಡಿದ್ರ ನಾಲ್ಕು ಬದುಕದಿಂದ ಅನ್ನ ಕಟ್ಟೀವಿ. ಹಾಂ, ಮತ್ತು ನೀವು ಮಾಡೋದು ಅವ್ರ ಸಾವಿರಿಂದ ಹಾಳಾಗಿ ಹೋಗಿ ಹತ್ತಿದ್ರ.
ಹ್ಞೂ.
ಹಾಂ.
ಇನ್ನೇನು ಮಾಡಲ್ಲ, ಮಾಡಲ್ಲ.
ಹಾಂ.
ಇನ್ನೇನು ಮಾಡಲ್ಲ.
ಚಂದಾಗ ಬಾಳೆ ಮಾಡ್ಕೊಂಡು ಹೋಗೋದು. ತಿನ್ನಾಕ ಗಂಜಿ ಗತಿ ಇದ್ದಿದ್ದಿಲ್ಲ ಮೊದಲು. ತಾಯಿಂದ ಒಂದು ರೊಟ್ಟಿ ಸಿಕ್ಕೈತಿ.
ಇನ್ನೇನು ಮಾಡಲ್ಲ.
ಹಾಂ, ಚಂದ ಮಾಡ್ಕೊತೋರಪ್ಪ.
ಹ್ಞೂ, ಆಯ್ತು.
ಹಾಂ, ನಡಿ ಹೋಗೋಣ. ಆಯ್ತಪ್ಪ ಕಸ?
ಆಯ್ತಮ್ಮ.
ಆಯ್ತಪ್ಪ.
ಹಾಂ.
ಬರ್ರಿಪ್ಪ. ಸಂತಮ್ಮ ಹಾದಿ ಭಾಳ ಬಿಟ್ಟನಪ್ಪ. ಬರೀ ಫೋನ್ಯಾಗ ಮಾತಾಡೋದು. ಅದು ಮಾಡಿ ಸೋಮವಾರ ಮರಿ ಹಾಕ್ತೀನಿ ಅನ್ನಕತ್ತಾನ. ಸ್ವಲ್ಪ ನೆದ್ರ ಹಿಡ್ರಿ. ಈ ತಾಯಿನ ಒಂದು ರೊಟ್ಟಿ ಸಿಕ್ಕೈತಿ.
ಹ್ಞೂ.
ಅವ್ನು ಹೊಡೆದ್ರು ಬಡದ್ರು ಹುಚ್ಚೈತಿ, ಅದು ಏನು ತಿಳ್ಕೊತೈತಿ?
ಹೇಳ್ತು.
ಹಾಂ, ಮತ್ತು ನೆದ್ರ ಹಿಡ್ರಿ. ಅವ್ನು ಎಲ್ಲಿ ಬಿಟ್ರಿ ಎಲ್ಲಿ ಕ್ಯಾನನ ಬಿದ್ದಿದ್ದು ಏನಾರ ಆಗಿ ಮಾಡ್ಕೊಂಡಿತ್ತು ಮತ್ತು ಬಡದ ತಪ್ಪಿಗೆ.
ನಾನೋಗ ಕಸ ಹೊಡಿ ಕುರಿ ಎಬ್ಸ್ರಿ. ಯಾ ನೋಡಪ್ಪ, ಹೊಡೆದ್ರು ಬಡದ್ರು ಶಾಂತಮ್ಮ ದೊಡ್ಡವ ಏನು ಹೊಡೆದ್ರು ಚಲೋ ಅಲ್ಲ. ಏನಾರ ಮಾಡಿದ್ರೆ ಅದು ಮತ್ತೆ ಸಾಮಾರು ಪಾಮಾರು ಮರಿ ಆಗ್ತಾನ ಅನ್ನಕತ್ತಾನ. ಅದಕ್ಕಾಗಿ ಈ ತಾಯಿನ ಹೊರಡಿ ಸಿಕ್ಕೈತಿ, ಸ್ವಲ್ಪ ನೆದ್ರ ಹಿಡ್ರಿ ಅವಾಗ. ಮತ್ತು ಏನಾರ ಮಾಡ್ಕೊತಂದ್ರೆ ಕೆಟ್ಟ ಹುಚ್ಚ ಐತಿ ಅದು. ಏನಂದ್ರು ತಿಳ್ಕೊಳ್ಳಲ್ಲ, ಶಕ್ತಿ ಇಲ್ಲ ಅದಕ್ಕೆ. ಮತ್ತು ನೀವು ಹೊಡೆದು ಬಿಡು ಮಾಡಬೇಡ್ರಿ ಅದಕ್ಕೆ. ಅಟ್ ತಿಳ್ಕೊಂಡು ನಾನು ಹೋಗ್ತೀನಿ. ಕಸ ಕಸ ಹೊಡಿ ಕುರಿ ಹಬ್ಸ್ರಪ್ಪ, ಬುತ್ತಿ ತರ್ತೀನಿ ಹೋಗಿ.
ಏನೋ ಅವನ ವಯಸ್ಸಿನಾಗ ಮಾಡಿದ್ನ, ನಮ್ಮ ವಯಸ್ಸಿದ್ದಾಗ ನಮ್ಮ ಮುಂದೆ ಹೇಳಕ್ ಬರ್ತಾನವ. ಮುಂದೆ ಹೇಳ್ತಾನ.
ಏನು ಮಾಡ್ತಿ ಮಾಡಪ್ಪ.